ಬೆಳಗಿನ ಜಾವ 4 ಗಂಟೆ. ಈ ಸಮಯದಲ್ಲಿ ಇಡೀ ಊರು ಮಲಗಿದ್ದರೆ ಕೃಷ್ಣಾ ನದಿಯ ತೀರದಲ್ಲಿ ಹೊಸ ಜಗತ್ತೊಂದು ಅನಾವರಣಗೊಳ್ಳುತ್ತದೆ. ಇಲ್ಲಿ ನದಿ ಕೇವಲ ನೀರಿನ ಪ್ರವಾಹ ಅಲ್ಲ, ಅದು ಬದುಕಿನ ಜೀವಾಳ. ಸೂರ್ಯ ಉದಯವಾಗುವ ಮೊದಲೇ ಮೀನುಗಾರರು ದೋಣಿಗಳಲ್ಲಿ ನದಿಗೆ ಹೋಗಿ ಜಾಲ ಬೀಸಿ ಮೀನು ಹಿಡಿಯುವ ದೃಶ್ಯವಂತೂ ಮನಮೋಹಕ. ವಿಜಯಪುರ ಜಿಲ್ಲೆಯ ಕೊಲ್ಹಾರ ಪಟ್ಟಣದ ಹತ್ತಿರದ ನದಿ ತೀರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮೀನುಗಾರಿಕೆ ನಡೆಯುತ್ತದೆ. ಹೈನುಗಾರಿಕೆ ಹಾಗೂ ಮೀನುಗಾರಿಕೆಗೆ ಹೆಸರಾಗಿರುವ ಈ ಊರಿನಲ್ಲಿ ನೂರಾರು ಕುಟುಂಬಗಳು ಈ ವೃತ್ತಿಗಳನ್ನೇ ನಂಬಿ ಬದುಕು ಕಟ್ಟಿಕೊಂಡಿವೆ. ಅಂದ ಹಾಗೆ ಕೊಲ್ಹಾರ ಗಟ್ಟಿ ಕೆನೆ ಮೊಸರಿಗೆ ಹೆಸರಾದ ಊರು. ಅದರ ಜೊತೆಗೆ ಇಲ್ಲಿ ಸಿಗುವ ಮೀನುಗಳಿಗೂ ಭಾರಿ ಬೇಡಿಕೆ ಇದೆ. ಇಲ್ಲಿನ ಯುಕೆಪಿ ಕ್ರಾಸ್ ಮಡಿಕೆ ಕೆನೆ ಮೊಸರು ಹಾಗೂ ಮೀನು ಮಾರಾಟ ಕೇಂದ್ರವಾಗಿ ಗುರುತಿಸಿಕೊಳ್ತಾ ಇದೆ. ದಕ್ಷಿಣ ಭಾರತದಲ್ಲೇ ಅತಿ ಉದ್ದವಾದ ಸೇತುವೆ ಎಂದು ಕರೆಯಲಾಗುವ ಸುಮಾರು 3 ಕಿಲೋಮೀಟರ್ ಉದ್ದದ ಸೇತುವೆಯನ್ನ ಕೊಲ್ಹಾರ ಬಳಿ ನಿರ್ಮಿಸಲಾಗಿದೆ. ಬೆಳಗಿನ ಜಾವ ಹಾಗೂ ಸಂಜೆ ವೇಳೆ ಸೇತುವೆ ಕೆಳಭಾಗದಲ್ಲಿ ಮೀನುಗಾರಿಕೆ ಚಟುವಟಿಕೆಗಳು ಗರಿಗೆದರುತ್ತವೆ. ಕಿಶೋರ್ ಕುಮಾರ್ ಮತ್ತು ಅವರ ತಂಡದವರು ದಶಕಗಳಿಂದ ಈ ಮೀನುಗಾರಿಕೆ ವೃತ್ತಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪ್ರತಿದಿನ ಮುಂಜಾನೆ ಅಥವಾ ಸಂಜೆ ವೇಳೆಗೆ ದೋಣಿಗಳಲ್ಲಿ ನದಿಗೆ ಹೋಗಿ ಜಾಲ ಬೀಸಿ ಮೀನು ಹಿಡಿಯುತ್ತಾರೆ. ಸದಾ ಏರಿಳಿತಗಳಿಂದ ಕೂಡಿರುವ ನದಿಯಲ್ಲಿ ಮೀನು ಹಿಡಿಯುವುದೇ ಸವಾಲಿನ ಕೆಲಸ.
ಇದು ಹೊಡಿತಂದ್ರ ಚೋಳ ಚೋಳ ಹೊಡೆದಂಗ ಆಗ್ತದೆ.
ಹಾಂ ರೀ.
ಪಾಯ್ಸನ್ ಮೀನ್ ರೀ ಇದು.
ಎದ್ರ ಮೀನು ರೀ ಅದು?
ಪಾಯ್ಸನ್ ಇದ್ದಂಗ ಇದು.
Poison fish.
ಇದ್ರ ಮುಳ್ಳು ಅದ್ ನೋಡ್ರಿ ಇದು.
ಹಾಂ ಹಾಂ ರೀ.
ಮುಳ್ಳು ಕೈ ಬಡಿತಂದ್ರ ಚೋಳ ಕಡ್ದಂಗ ಇಸಾಯ ಇರ್ತೈತಿ. ಸೀದಾ ದವಾಖಾನಿಗೆ ರೀ.
ಹಾಂ ರೀ.
ಇದು ಹೊಡಿತಂದ್ರ.
ಈಗ ನೀವು ಕೈಯಾಗ ಹಿಡಿದಿರಲ್ರಿ, ಇದು ಯಾವ ಮೀನು ರೀ?
ಕಟ್ರಾಣಿ ರೀ.
ಕಟ್ಲಾ ರೀ ಇದು?
ಕಟ್ರಾಣಿ, ಕಟ್ರಾಣಿ ರೀ.
ಕಟ್ರಾಣಿ, ಕಟ್ರಾಣಿ. ಇದು ಎಲ್ಲಿಗೆ ಹೋಗ್ತಿದ್ರಿ ಇದು?
ಇದು ಬಿಜಾಪುರದವ್ರು ತುಂಬ್ಕೊಂಡ್ ಹೋಗ್ತಾರೆ.
ಬಿಜಾಪುರ ಎಲ್ಲಿ ಹೋಗ್ತಾರೆ?
ಅವ್ರು ಮುಂದೆ ಮಾರ್ತಾರೆ, ಕಲ್ಕತ್ತಾ ಹೋಗ್ತಾರೆ.
ಓ, ಕಲ್ಕತ್ತಾಗ ಹೋಗ್ತಿದ್ರಿ ಏನ್ರಿ?
ಇದೊಂದ್ರಿ ಗುಂಗಾರಿ ಅಂತ ಬರ್ತದೆ ರೀ.
ಹಾಂ.
ಅದೊಂದ್ ಮೀನ್ ರೀ. ಇವು ಮಳೆಗಾಲದಾಗ ಅಟ್ಟೆ ಭಾಳ ಬೀಳ್ತಾವ್ರಿ.
ಕೋಲಾರಲ್ಲಿ ಎಷ್ಟು ಮೀನು ಸೇಲ್ ಆಗ್ತದೆ?
ಕೊಲಾರ ಬರೀ ಖಾನಾವಳಿ ಊಟ ಮಾಡಿ ಹೋಗ್ತಾರಲ್ರಿ.
ಹಾಂ.
ಈ ನಮ್ಮ ಹೈವೇಕ 15, 15 ಕ್ವಿಂಟಲ್ ತನ ಹೋಗ್ತಾರೆ.
ಹಾಂ.
ಒಂದ್ ರಿಯಾಜ್ ಖಾನಾವಳಿ ತಾದಲ್ರಿ.
15 ಕ್ವಿಂಟಲ್ ತನಕ. ಹಾಂ.
ರಿಯಾಜ್ ಖಾನಾವಳಿಗೆ 6 ಕ್ವಿಂಟಲ್ ಹೋಗ್ತಾರೆ ಡೈಲಿ.
ಇಲ್ಲ.
ಬರೀ ಫ್ರೈ ಊಟ ರೀ. ಮೀನ್ ಊಟಕ್ಕೆ ತಿಂತಾರಲ್ರಿ ಒಂದು, ಅದು ಒಂದೇ ಹೋಟೆಲ್ ಒಳಗೆ 6 ಕ್ವಿಂಟಲ್ ಬಿ ಮತ್ತೆ ಎಲ್ಲ ಎಲ್ಲ ಖಾನಾವಳಿ ಹಿಡಿದ್ರ 15 ಕ್ವಿಂಟಲ್ ತನ ಡೈಲಿ.
ಹಾಂ.
ಬರೀ ಊಟ ಮಾಡೋದ್ರಿ. ಮತ್ತೆ ಹಸಿ ಮೀನ ಬ್ಯಾರೆ ರೀ.
ಬೆಳ್ಳಂಬೆಳಗ್ಗೆ ಕಿಶೋರ್ ಕುಮಾರ್ ಮತ್ತು ಅವರ ತಂಡ ದೋಣಿ ಇಳಿಸಿಕೊಂಡು ಹೋಗಿ ವಾಪಸ್ಸು 10ರ ಹೊತ್ತಿಗೆ ದಂಡೆಗೆ ಲಗ್ಗೆ ಹಾಕಿದರೆಂದರೆ ಕನಿಷ್ಠ 5-6 ಬುಟ್ಟಿ ಮೀನಿಗೆ ಯಾವುದೇ ಲುಕ್ಸಾನಿಲ್ಲ. ವಾಪಸ್ಸು ದಂಡೆಗೆ ಬಂದು ಮೀನು ಫಾಲು ಹಾಕಿ ಅದನ್ನೆಲ್ಲ ಬರ್ಪದ ಬುಟ್ಟಿಗೆ ತುಂಬಿಸಿ ಸಮಯಕ್ಕೆ ಸರಿಯಾಗಿ ಮಾರುಕಟ್ಟೆಗೆ ತಲುಪಿಸುವ ಹೊಣೆಯು ಇವರದ್ದೇ. ಸರಿಯಾಗಿ ಮೀನು ಬೀಳದಿದ್ದರೆ ಮೀನುಗಾರ ಬದುಕು ಭಾರಿ ಕಷ್ಟ. ಸಮುದ್ರದ ಅಲೆಗಳಂತೆ ಇವರ ಜೀವನವು ಏರಿಳಿತಗಳಿಂದಲೇ ಕೂಡಿದೆ. ಹೆಚ್ಚಿನ ಮೀನುಗಾರರ ಜೀವನವೆಲ್ಲ ಆರಕ್ಕೇರದ ಮೂರಕ್ಕಿಳಿದ ಸಂಸಾರಗಳೇ ಆಗಿವೆ. ಮಳೆಗಾಲದ ಬಳಿಕ ಅಂದರೆ ಜುಲೈ ತಿಂಗಳಿಂದ ನವೆಂಬರ್ ತಿಂಗಳವರೆಗೂ ಹೆಚ್ಚಿನ ಪ್ರಮಾಣದಲ್ಲಿ ಮೀನು ಸಿಗ್ತದೆ. ಉಳಿದ ದಿನಗಳಲ್ಲಿ ಅಷ್ಟಕ್ಕಷ್ಟೇ. ಕೆಲವರು ತಾವು ಹಿಡಿದ ಮೀನನ್ನ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಿದರೆ, ಇನ್ನು ಕೆಲವರು ಮಾರುಕಟ್ಟೆ ಅಥವಾ ಮಧ್ಯವರ್ತಿಗಳ ಮೂಲಕ ಮಾರಾಟ ಮಾಡುತ್ತಾರೆ.
ಮೀನು ಹಿಡಿತಾ ಇದ್ದೀರಿ?
ಒಂದು 10-15 ವರ್ಷ ಐತ್ರಿ.
10-15 ವರ್ಷದಿಂದ ಮೀನು ಹಿಡಿತೀರಿ.
ಹ್ಮ್.
ಯಾವ
ಎಲ್ಲ ಹಿಡಿತೀವ್ರಿ. ಸೀಸನ್ದಾಗ ಯಾವ ಬೀಳ್ತಾವ್ರಿ, ಕಟ್ಲಾ, ರವು, ಪಾಪ್ಲೇಟ್. ಪಾಪ್ಲೇಟ್ ಅಂದ್ರೆ ಲೋಕಲ್ ಚಿಲಾಪಿ ರೀ.
ಹಾಂ.
ಖಾನಾವಳಿ ಯೂಸ್ ಆಗ್ತಾವ್ರಿ. ಇದು ಹಾಮೀನ್ ರೀ ಇದು.
ಅವು ಮೀನು.
ಹಾಂ ರೀ.
ಇವು ಜಾಸ್ತಿ ಬೀಳ್ತಾವ್ರಿ ಈ ಸೈಡ್?
ಹಾಂ ರೀ. ಹಾಮೀನ ಕಟ್ರಾನಿ ಎತ್ತಾರ ಇದಕ್ಕೆ. ಇದು ಕಟ್ರಾನಿ ಮೀನ್ ರೀ, ಮಳೆಗಾಲದಾಗ ಬೀಳ್ತಾವ್ರಿ.
ಹಾಂ.
ಎಲ್ಲ ಭಾರಿ ಟೇಸ್ಟ್ ರೀ ಇದು ಮೀನ.
ಎಲ್ಲಿ ಕಳಿಸ್ತೀರಿ ಸರ್ ಈ ಮೀನುಗಳು?
bijapur.
ಬಿಜಾಪುರ.
ಇಲ್ಲಿ ಎಷ್ಟು ಮಾರ್ತಾರಿ, ಉಳ್ದಿದ್ದು bijapur ಕಳಿಸ್ತೀವಿ.
ಮೀನನ್ನು ಯಾವಾಗ ಯಾವಾಗ ಹಿಡಿತಾ ಇದ್ದೀರಿ?
ನಾವು ಒಂದ್ ಸಂಜೆ ಮಾಡಿ ಬಂದು ಬಲಿ ಬಿಡ್ತೀವಿ ರೀ.
ಸಂಜೆ ರೀ.
ಹಾಂ ರೀ, ಸಾಯಂಕಾಲ ಬಂದು 3 ಗಂಟೆ 4 ಗಂಟೆ ಬಂದು ಬಲಿ ಬಿಡ್ತೀವಿ ರೀ. ಬೆಳಗ್ಗೆ 5 ಗಂಟೆ ಬಂದು ತೆಗಿಲಿಕ್ಕೆ ಚಾಲು ಮಾಡ್ತೀವಿ.
ಎಷ್ಟು ಗಂಟೆವರೆಗೂ ಬಲಿ ಹಾಕ್ತೀರಿ?
ನಾವು ಸಾಯಂಕಾಲ ರೀ 6 ಗಂಟೆ ತನಕ, 6 6 7 ತನಕ ರೀ.
ಹಾಂ. 6-7ರ ತನಕ.
ಹಾಂ, ಹಾಕಿ ಹೋಗ್ಬಿಡ್ತೀವಿ. ನೈಟ್ ಪೂರಾ ಬೀಳ್ತಾವ, ಬೆಳಗ್ಗೆ ಬಂದು ತೆಗಿತೀವಿ.
ಹಾಂ. ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದು ಬರ್ತೀರಿ?
ಬೆಳಗ್ಗೆ ನೋಡ್ರಿ 5 ಗಂಟೆಗೆ ಹೋದ್ರಿ.
5 ಗಂಟೆಗೆ ಎದ್ದು ಬಂದು ತೆಗಿತೀರಿ.
ಹ್ಞೂ. ಫೇಮಸ್ ಅಂದ್ರೆ ಇಲ್ಲಿ ಖಾನಾವಳಿಗೆ ಸಿಗೋದು ಕಟ್ಲಾ ಮೀನ್ ರೀ.
ಕಟ್ಲ ಮೀನು ಜಾಸ್ತಿ ಫೇಮಸ್.
ಹಾಂ, ಕಟ್ಲಾ ರೀ,
ಅದು ಬಿಟ್ಟು ಉಳಿದು ಯಾವ್ಯಾವ ಮೀನುಗಳು ಬೀಳ್ತಾವೆ ಸರ್?
ಮುಚಾಲ ರೀ, ಮುಚಾಲ ಬೀಳ್ತಾವ, ರವು, ಕಾಮನ್ ಕ್ರಾಪ, ಎಲ್ಲ ಥರ ಮೀನು ಅದಾವ ರೀ.
ಹಾಂ.
ಹೊಳಿ ಮೀನು ಏನೇನು ಅವ ನೋಡ್ರಿ, ಒಟ್ಟು ಮೀನು ಅದಾವ ರೀ. ಇದ್ರಾಗ ಮೀನು ಬೀಳ್ತಾವ್ರಿ ಇಲ್ಲಿ.
ಮಳೆಗಾಲದಾಗ ಬೇರೆ?
ಮಳೆಗಾಲದಾಗ ಬ್ಯಾರೆ ರೀ. ಈಗ ದೀಪಾವಳಿಗೆ ಆಗನದು ಶ್ರಾವಣ ಕಟ್ಟ ಬೀಳ್ತಾವ್ರಿ ಪೂರಾ. ಶ್ರಾವಣ ತಿಂಗಳದಾಗ ಒಂದ್ ತಿಂಗಳು ಪೂರಾ ಮೀನಾನೇ ಬೀಳಲ್ರಿ.
ಹಾಂ.
ಅವಾಗ ಕಟ್ಟ ಆತಾರ ಅಂದ್ರೆ ಸ್ವಲ್ಪ ಡೌನ್. ಹ್ಮ್, ಕುಳುನಿ ರೀ.
ಮಳೆಗಾಲದಾಗ ಯಾವ್ಯಾವ ಬೀಳ್ತಾವೆ?
ಮಳೆಗಾಲದಾಗ ಇವೇ ನೋಡ್ರಿ ಬಿಡ್ಸಾತಿ ನೋಡ್ರಿ ಈಗ ಕಟ್ರಾನಿ, ಹಾಮಿನ, ಗುಂಗಾರಿ ಅದ್ ಬರ್ತೇವ್ರಿ ಅವು.
ಹಾಂ. ಚಳಿಗಾಲ ಟೈಮ್ ರೀ?
ಚಳಿಗಾಲದಾಗ ಕಟ್ಲಾ ಬೀಳ್ತಾವ್ರಿ.
ಚಳಿಗಾಲದಾಗ ಕಟ್ಲ.
ಕಟ್ಲಾ, ರವ್ವ. ಹಾಂ ರೀ. ಬ್ಯಾಸಿಗೆ ಇವು ಚಿಲಾಪಿ ರೀ. kolhar ಮೀನು ಕೋಲಾರದಿಂದ bijapur ಕ್ಕೆ ಹೋಗ್ತಾವ್ರಿ. ಈಗ ತೆಳಗ್ ಅದಾವಲ್ರಿ ಅವ್ರವ್ರ ಊರಿಗೆ, ಈ ಸೈಡ್ ಬೀಳಗಿ ಸೈಡ್ ಬಾಗಲಕೋಟೆಗೆ ಹೋಗ್ತಾವ್ರಿ.
ಈಗ ಮ್ಯಾಗ ಜೈನಾಪುರ ಐತ್ರಿ, ಅದು ಬಿಜಾಪುರಕ್ಕೆ ಹೋಗ್ತಾರೆ ಈ ಕಡೆ. ಬೆಳ್ಳುಬ್ಬಿ ಪಟ್ಟೆ ಬೀಜ ಇದ್ರ ತೆಳಗ್ರಿ ಡ್ಯಾಮಿನ ಬಲ್ರಿ, ಅದನ್ನು ಬಿಜಾಪುರಕ್ಕೆ ಹೋಗ್ತಾರೆ ಮಾಲ್.
ಹಾಂ. ಆಲ್ಮಟ್ಟಿ ಡ್ಯಾಮಿನ ಮೀನುಗಳೆಲ್ಲ bijapur.
ಹಾಂ ರೀ, ಅಂದ್ರೆ ಡ್ಯಾಮಿನ ಸನಿ ಆಡ್ಗುಡಲ್ರಿ ಹೆಚ್ಚ, ಡ್ಯಾಮ್ ಬಿಟ್ಟು 3 ಕಿಲೋಮೀಟ್ರ್ ಮ್ಯಾಗೆ ರೀ.
ನಮ್ಮ ಹೆಸರು ಕಾಳಪ್ಪ ಗಟ್ಟ ಬರ್ರಿ. ಹಾಂ,
ಎಷ್ಟು ವರ್ಷದಿಂದ ಮೀನುಗಾರಿಕೆ ಮಾಡ್ತಾ ಇದ್ದೀರಿ ನೀವು?
ಯಾರ್ರೀ? 30-40 ವರ್ಷ ಆತ್ರಿ.
40 ವರ್ಷ ಆಯ್ತು.
ಹ್ಞೂ ರೀ.
ನಿಮ್ಮ ಅನುಭವ ಹೇಳ್ತೀರಾ, ಹೆಂಗ್ ಹೆಂಗ್ ಇಲ್ಲಿ ಮೀನೆಲ್ಲ ಹೇಗೆ ಸಿಗ್ತದೆ, ಹೆಂಗ್ ಫೇಮಸ್ ಐತಲ್ಲ?
ಏ ಫೇಮಸ್ ಅದ ರೀ ಮೀನಾನೆ. ಹ್ಞೂ ರೀ, ಎಲ್ಲ ಥರ ಸಿಗ್ತಾವೆ ರೀ.
ಹಾ ಹಾ ಹಾ. ಎಷ್ಟೊತ್ತಿ ಬೆಳಗ್ಗೆ ಎಲ್ಲ ಹೆಂಗ್ ವರ್ಕ್ ಮಾಡ್ತೀರಿ, ಎಷ್ಟೊತ್ತಿಗೆ ಬರ್ತೀರಿ ಏನು?
5ಕ್ಕೆ ಬರ್ತೇವೆ ರೀ.
ಬೆಳಗ್ಗೆ 5 ಗಂಟೆಗೆ?
ಹ್ಞೂ ರೀ, 10ರ ತನಕ ರೀ.
10 ಗಂಟೆ. ಹಾ ಹಾ. ಮೀನುಗಾರರು ತಂದ ಮೀನನ್ನ ಇಲ್ಲಿನ ಯುಕೆಪಿ ಕ್ರಾಸ್ ಬಳಿ ಇರುವ ಮೀನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲಾಗ್ತದೆ. ಇಲ್ಲಿ ಸಿಗುವ ಕಾಟ್ಲಾ, ಮುಚಾಲ್, ರವ್, ಹಾವು ಮೀನು, ಮೆರಗತ, ಅವಲ್, ತಾಮ್ರಿ, ಸಾಂಡಿ, ಗುಂಗಾರಿ, ಬಾಳೆ ಮೀನು ಹಾಗೂ ಲೋಕಲ್ ಪಾಂಪ್ಲೆಟ್ ಮೀನುಗಳಿಗೆ ವಿಜಯಪುರ ಹಾಗೂ ಬಾಗಲಕೋಟೆ ಜಿಲ್ಲೆಗಳಲ್ಲಿ ಭಾರಿ ಬೇಡಿಕೆ ಇದೆ. ಮೀನು ಖರೀದಿಸಲು ಹಾಗೂ ಮೀನೂಟ ಸವಿಯಲು ಬೇರೆ ಬೇರೆ ಊರುಗಳಿಂದ ಜನರು ಈ ಊರಿಗೆ ಬರುತ್ತಾರೆ. ಪ್ರತಿದಿನ ಯುಕೆಪಿ ಕ್ರಾಸ್ ಬಳಿ 5 ರಿಂದ 10 ಕ್ವಿಂಟಾಲ್ ಮೀನು ಮಾರಾಟವಾಗುತ್ತದೆ ಎಂದು ಹೇಳಲಾಗುತ್ತದೆ. ಈ ಮೀನಿನ ಮಾರುಕಟ್ಟೆ ಹಾಗೂ ಇಲ್ಲಿನ ಹೋಟೆಲ್ಗಳಲ್ಲಿ ಸಿಗುವ ಮೀನಿನ ವಿಶೇಷ ಖಾದ್ಯಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ಇಷ್ಟ ಆದರೆ ಮರೆಯದೆ ಶೇರ್ ಮಾಡಿ.